ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಸ್ವಾಗತ. ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ನಾವು ನೀವೆಲ್ಲ ನೋಡ್ತಾ ಇರ್ತಕ್ಕಂಥ ಒಂದು ಕೆಲವರ ಅಭಿಪ್ರಾಯ ಏನು ಹೇಳ್ತೀವಿ, ದೃಷ್ಟಿದೋಷ ಅಂತ ಹೇಳ್ತೀವಿ. ಅಂದರೆ ಒಬ್ಬ ವ್ಯಕ್ತಿ ಉನ್ನತ ಸ್ಥಾನಕ್ಕೆ ಬಂದಾಗ ಅಥವಾ ಒಳ್ಳೆಯ ರೀತಿ ಸಂಪಾದನೆಯನ್ನು ಮಾಡ್ತಾ ಇದ್ದಾಗ, ಒಂದು ಬಿಸ್ನೆಸ್ ಮಾಡಿ ಸಂಪಾದನೆ ಮಾಡ್ಬೋದು ಅಥವಾ ಬೇರೆ ಏನೋ ಅವರ ಕೆಲಸಗಳಲ್ಲಿ ಸಂಪಾದನೆ ಮಾಡಿ ಎತ್ತರಕ್ಕೆ ಬೆಳೆದಾಗ ಸಾಮಾನ್ಯವಾಗಿ ಅಕ್ಕಪಕ್ಕ ಇರ್ತಕ್ಕಂಥ ಜನರು ಅಥವಾ ಸ್ನೇಹಿತರಾಗ್ಬೋದು ಅಥವಾ ಸಂಬಂಧಗಳಲ್ಲಿ ಆಗಬಹುದು. ಆ ಒಂದು ವ್ಯಕ್ತಿಯನ್ನು ನೋಡಿ ಸಹಿಸ್ಕೊಳ್ತಕ್ಕಂಥ ವಿಚಾರ ಬಂದಾಗ ತುಂಬ ಕಮ್ಮಿ. ಅಂದರೆ ಇತ್ತೀಚಿನ ದಿನಗಳಲ್ಲಿ ಯಾವ ಥರ ಆಗಿದೆ ಅಂದರೆ, ಒಬ್ಬ ವ್ಯಕ್ತಿ ಬೆಳೆದರೆ ಅದನ್ನು ಸಹಿಸ್ಕೊಂಡು ನೋಡ್ತಕ್ಕಂಥ ವಿಚಾರ ಅಂದಾಗ ತುಂಬ ಕಮ್ಮಿ. ಅಂದರೆ ಕೆಟ್ಟ ದೃಷ್ಟಿಯಿಂದ ಜನ ನೋಡ್ತಾ ಇರ್ತಕ್ಕಂಥ ಒಂದು ವಾತಾವರಣ ಬಂದಿದೆ. ಕಾರಣ, ಆ ಒಂದು ವ್ಯಕ್ತಿಗಳು ಪರಿಶ್ರಮ ಪಡೆದಿರ ಪರಿಶ್ರಮ ಪಟ್ಟಿರ್ತಕ್ಕಂಥ ಜನರು ಮೇಲೆ ಬಂದಾಗ ಅದನ್ನು ಸಹಿಸ್ಕೊಳ್ಳೋದಕ್ಕೆ ಅವ್ರ ಕೈಲಿ ಆಗೋದಿಲ್ಲ. ಆಗ ಯಾವುದೋ ಒಂದು ವಿಚಾರ ಬಂದಾಗ ಇದ್ದಕ್ಕಿದ್ದಂಗೆ ಈ ಒಂದು ವ್ಯಕ್ತಿ ತುಂಬ ಎತ್ತರಕ್ಕೆ ಬೆಳೆದಿದ್ದಾರೆ ಅಂತ ದೃಷ್ಟಿ ಅಂತ ಏನು ಹೇಳ್ತೀವಿ, ಆ ಕಣ್ಣು ದೃಷ್ಟಿ ಅಂತ ಹೇಳ್ತೀವಿ. ಆ ಒಂದು ದೃಷ್ಟಿದೋಷಕ್ಕೆ ಯಾರೂ ಅದರಿಂದ ಆಚೆ ಬರೋದಕ್ಕೆ ಸಾಧ್ಯ ಆಗಲ್ಲ ಅಂತೇಳಿ ಹೇಳ್ತೀವಿ. ತುಂಬ ಎತ್ತರಕ್ಕೆ ಬೆಳೆದಿರ್ತಕ್ಕಂಥ ವ್ಯಕ್ತಿಯು ದಿಢೀರನೆ ಬೀಳ್ತಕ್ಕಂಥ ಒಂದು ಪರಿಸ್ಥಿತಿಯು ಬರುತ್ತೆ. ಅಥವಾ ಆರೋಗ್ಯ ಚೆನ್ನಾಗಿರ್ತಕ್ಕಂಥ ಸದೃಢವಾಗಿರ್ತಕ್ಕಂಥ ಒಂದು ವ್ಯಕ್ತಿಯು ಸಹ ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ದಂಪತಿಗಳು ತುಂಬ ಚೆನ್ನಾಗಿ ಜೀವನ ಮಾಡಿಕೊಟ್ಟ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಆ ಒಂದು ದಂಪತಿಗಳಲ್ಲಿ ಗಲಾಟೆಯಾಗಿ ಯಾವುದೋ ಒಂದು ರೀತಿಯ ದೃಷ್ಟಿದೋಷಕ್ಕೆ ಗುರಿಯಾಗಿ ಆಚೆ ಹೋಗ್ತಕ್ಕಂಥ ಒಂದು ಸಂದರ್ಭವೂ ನಾವು ನೋಡ್ತೀವಿ. ಮಕ್ಕಳು ತುಂಬ ಚೆನ್ನಾಗಿ ಆಟ ಆಡಿಕೊಂಡು ಓದ್ತಾ ಇರ್ತಾರೆ. ಆ ದೃಷ್ಟಿದೋಷ ಬಂದಾಗ ಇದ್ದಕ್ಕಿದ್ದಂಗೆ ಮಕ್ಕಳಿಗೆ ಸಮಸ್ಯೆಗಳಾಗಿ ಆ ಒಂದು ಓದು ಅಂತ ಏನು ಹೇಳ್ತೀವಿ, ಆ ವಿದ್ಯೆಯಲ್ಲಿ ಪ್ರಗತಿಯೂ ಸಹ ಸ್ವಲ್ಪ ಕುಸಿಯುತ್ತೆ. ಮತ್ತು ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಕಷ್ಟಪಟ್ಟು ಸಂಪಾದನೆ ಮಾಡ್ತಾ ಇರ್ತಕ್ಕಂಥ ವ್ಯಕ್ತಿಯೂ ಸಹ ದಿಢೀರನೆ ಕುಸಿತಾರೆ. ತುಂಬ ಚೆನ್ನಾಗಿರ್ತಕ್ಕಂಥ ವ್ಯಕ್ತಿಯು ಇದ್ದಕ್ಕಿದ್ದ ರೀತಿಯಲ್ಲಿ ಅನಾರೋಗ್ಯಕ್ಕೆ ಒಳಗಾಗ್ತಕ್ಕಂಥ ಸಂದರ್ಭಗಳನ್ನು ನಾವು ನೋಡ್ತೀವಿ. ನಾವು ಕಾಮನ್ನಾಗಿ ಅಕ್ಕಪಕ್ಕದಲ್ಲಿ ವಿಚಾರವನ್ನು ಮಾಡ್ತಾ ಇದ್ದಾಗ ತುಂಬ ಚೆನ್ನಾಗಿದ್ದ ವ್ಯಕ್ತಿ ಇದ್ದಕ್ಕಿದ್ದ ರೀತಿಯಲ್ಲಿ ಈ ಥರ ಆಗ್ಬಿಟ್ಟ, ಅಥವಾ ತುಂಬ ಚೆನ್ನಾಗಿತ್ತು ಮನೆ ಚೆನ್ನಾಗಿತ್ತು, ಅಥವಾ ತುಂಬ ಆಸ್ತಿ ಇತ್ತು ಅವರಿಗೆ, ತುಂಬ ಎಲ್ಲ ಸಂಪಾದನೆ ಮಾಡಿಕೊಂಡಿದ್ದರು. ಆದರೆ ಕೆಲವು ಸಾರಿ ಎಲ್ಲ ಕಳ್ಕೊಂಡ್ರು. ಯಾಕೆ ಈ ಥರ ಆಯಿತು ಅಂತ ನಾವು ಗಮನವನ್ನು ಕೊಟ್ಟಾಗ ಇದಕ್ಕೆಲ್ಲ ಮೂಲ ಕಾರಣ ನಮ್ಮ ಅಕ್ಕಪಕ್ಕ ಇರ್ತಕ್ಕಂಥ ಅಥವಾ ನಮ್ಮ ಸಂಬಂಧಗಳಲ್ಲಿರ್ತಕ್ಕಂಥ ಸ್ನೇಹಿತರಾಗ್ಬೋದು, ಸಂಬಂಧಿಗಳಾಗ್ಬೋದು, ಅಥವಾ ನೆರೆಮನೆಯಲ್ಲಿರ್ತಕ್ಕಂಥ ವ್ಯಕ್ತಿಗಳಾಗ್ಬೋದು. ಇವರೆಲ್ಲ ಒಂದು ದೃಷ್ಟಿದೋಷ ಅಂತ ಏನು ಹೇಳ್ತೀವಿ, ಆ ಒಂದು ದೃಷ್ಟಿ ದೋಷದಿಂದ ಇವೆಲ್ಲ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಕಾಣ್ತೀವಿ. ಬಹಳ ಹಿಂದಿನ ಕಾಲದಿಂದಲೂ ಈ ಒಂದು ದೃಷ್ಟಿದೋಷ ಅಂತಕ್ಕಂಥದ್ದು ಇತ್ತು. ಅಂದರೆ ಒಬ್ಬ ವ್ಯಕ್ತಿ ತುಂಬ ಸುಂದರವಾಗಿದ್ದಾಗ ಅಥವಾ ಒಳ್ಳೆಯ ಬಟ್ಟೆ ಹಾಕಿಕೊಂಡಾಗ ಅಥವಾ ಆಭರಣಗಳನ್ನು ಹಾಕಿಕೊಂಡಾಗ ಅಥವಾ ಒಂದು ಕಾರ್ನಲ್ಲಿ ಓಡಾಡಿದಾಗ ಅಥವಾ ಒಂದು ಮನೆಯಲ್ಲಿ ಕಟ್ಟಿದಾಗ, ಒಳ್ಳೆಯ ಕೆಲಸಕ್ಕೆ ಹೋದಾಗ ಜನರ ದೃಷ್ಟಿಗೆ ಗುರಿಯಾಗ್ತಾನೆ. ಆ ಒಂದು ಜನರ ದೃಷ್ಟಿಗೆ ಗುರಿಯಾದಾಗ ಈ ರೀತಿಯ ಒಂದು ಸಮಸ್ಯೆ ಅಂದರೆ ನರ ಘೋಷ ಅಂತ ಹೇಳ್ತೀವಿ. ಅಂದರೆ ಅಸೂಯೆ, ಹೊಟ್ಟೆ ಕಿಚ್ಚು ಅಂತ ಹೇಳ್ತೀವಿ ಆಡು ಭಾಷೆಯಲ್ಲಿ. ಆ ಒಂದು ಅಸೂಯೆ, ಹೊಟ್ಟೆ ಕಿಚ್ಚು, ನರ ಘೋಷ ಅಂತ ಹೇಳ್ತೀವಿ, ದೃಷ್ಟಿದೋಷಕ್ಕೆ ಗುರಿ ಆಗ್ತದೆ. ಆ ರೀತಿ ದೃಷ್ಟಿದೋಷಕ್ಕೆ ನಾವು ಎಷ್ಟೆಷ್ಟೋ ಮನೆಗಳಲ್ಲಿ ಕೆಲವೊಂದು ಪರಿಹಾರಗಳು ಹಿಂದಿನ ಕಾಲದಿಂದ ಬಂದಿರತಕ್ಕಂಥ ಪರಿಹಾರಗಳನ್ನು ಮಾಡ್ತೀವಿ. ಆದರೂ ಸಹ ಒಂದು ದೃಷ್ಟಿದೋಷಕ್ಕೆ ಅದನ್ನು ಆ ಒಂದು ವ್ಯಕ್ತಿಗೆ ಕಮ್ಮಿ ಆಗೋದಿಲ್ಲ. ದಿನೇ ದಿನೇ ಜಾಸ್ತಿ ಆಗ್ತಾ ಇದ್ದಾಗ ತುಂಬ ಸುಂದರವಾಗಿರ್ತಕ್ಕಂಥ ವ್ಯಕ್ತಿಯು ಅನಾರೋಗ್ಯಕ್ಕೆ ಒಳಗಾಗ್ತಾನೆ. ಒಳ್ಳೆಯ ಆಸ್ತಿಗಳನ್ನು ಸಂಪಾದನೆ ಮಾಡಿಕೊಡ್ತಕ್ಕಂಥ ವ್ಯಕ್ತಿಯು ಸಹ ಆ ಆಸ್ತಿಗಳನ್ನು ಕಳ್ಕೊಳ್ತಕ್ಕಂಥ ಒಂದು ಸಂದರ್ಭವೂ ಸಿಗುತ್ತೆ. ಇದಕ್ಕೆಲ್ಲ ಕಾರಣ ದೃಷ್ಟಿದೋಷ ಅಂತ ಹೇಳ್ತೀವಿ. ಈ ದೃಷ್ಟಿದೋಷಕ್ಕೆ ಯಾವುದೇ ರೀತಿಯ ಮದ್ದಿಲ್ವಾ ಅಂದರೆ ಖಂಡಿತವಾಗಿ ಇದಕ್ಕೆ ಮದ್ದು ಅನ್ನೋದು ತುಂಬ ಕಮ್ಮಿ. ಆ ದೃಷ್ಟಿದೋಷಕ್ಕೆ ಯಾವುದೇ ರೀತಿಯಲ್ಲಿ ಮದ್ದು ಅನ್ನೋದೇ ಸಿಗೋದಿಲ್ಲ. ಆದರೂ ಕೆಲವು ಸಾರಿ ಹಲವಾರು ಪ್ರಯೋಗಗಳನ್ನು ಮಾಡಿದರೂ ಸಹ ಆ ಒಂದು ಎಫೆಕ್ಟ್ ಅಂತೇನು ಹೇಳ್ತೀವಿ, ತುಂಬ ವೈಬ್ರೇಷನ್ಸು ಅಂತ ಹೇಳ್ತೀವಲ್ಲ, ಆ ವೈಬ್ರೇಷನ್ಸ್ ಬರೋದಕ್ಕೆ ತುಂಬ ಸಮಯವನ್ನು ತೆಗೆದುಕೊಳ್ಳುತ್ತೆ. ಹಾಗಾಗಿ ಈ ರೀತಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಕಾಮನ್ನಾಗಿ ಒಂದು ಕಂಪನಿಯಲ್ಲಿ ಕೆಲಸ ಮಾಡ್ತಾಯಿದ್ರು, ಸ್ನೇಹಿತರಾಗಿದ್ದರೂ ಸಹ ಈ ಒಂದು ದೃಷ್ಟಿದೋಷಕ್ಕೆ ಒಳಗಾದಾಗ, ಕೆಟ್ಟ ಪರಿಣಾಮಗಳು ಅವರ ಮೇಲೆ ಬಿದ್ದಾಗ ಅವರೆಲ್ಲ ಈ ಒಂದು ದೃಷ್ಟಿದೋಷಕ್ಕೆ ಒಳಗಾಗ್ತಾ ಇದ್ದಾರೆ. ಹಾಗಾಗಿ ಈ ಒಂದು ದೃಷ್ಟಿದೋಷ ಬಂದ ಸಮಯದಲ್ಲಿ ಇತ್ತೀಚಿನ ದಿನಗಳಲ್ಲಿ ನರ ಘೋಷ ಅಂತ ಏನು ಹೇಳ್ತೀವಿ, ಈ ಕೆಟ್ಟ ದೃಷ್ಟಿದೋಷಕ್ಕೆ ತುಂಬ ಜನರು ಕಷ್ಟಗಳನ್ನು ಪಡ್ತಾ ಇದ್ದಾರೆ. ಹಾಗಾದರೆ ಇದಕ್ಕೆ ಯಾವುದೇ ರೀತಿಯ ಒಂದು ಪರಿಣಾಮ ಅಥವಾ ಇದೆಯಾ, ಪರಿಣಾಮ ಬೀರ್ತಕ್ಕಂಥ ಒಳ್ಳೆಯ ಒಂದು ಶ್ಲೋಕ ಅಥವಾ ಮಂತ್ರ ಇದೆಯಾ ಅಂತ ನಾವು ನೋಡಿದಾಗ ಈ ನರ ಘೋಷ ಈರ್ಷ್ಯಾ ನಿವಾರಕ ಸೂಕ್ತ ಅಂತ ಒಂದು ಮಂತ್ರ ಇದೆ. ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ಬೆಳಗ್ಗೆಯೇ ಎದ್ದು ಬೆಳಗ್ಗೆ ಸಾಧ್ಯ ಆದಲ್ಲಿ ಬೆಳಗ್ಗೆ ಎದ್ದು ಈ ಒಂದು ಸಣ್ಣ ಮಂತ್ರ, ತುಂಬ ಚಿಕ್ಕದಾಗಿರ್ತಕ್ಕಂಥ ಒಂದು ಮಂತ್ರ, ಎಲ್ಲರೂ ಮನೆಯಲ್ಲಿ ಆ ಮಂತ್ರವನ್ನು ಹೇಳ್ಕೋಬೋದು. ಬೆಳಗ್ಗೆ ಸಾಧ್ಯವಾದಲ್ಲಿ ಕೇವಲ ಒಂದು ನಿಮಿಷ ಸಮಯ ಹಿಡಿಬೋದಷ್ಟೇ, ಜಾಸ್ತಿ ಸಮಯ ಬೇಕಾಗಿಲ್ಲ. ಹಾಗಾಗಿ ಆ ಒಂದು ಮಂತ್ರವನ್ನು ಬೆಳಗ್ಗೆ ಪ್ರಾತಃ ಕಾಲದಲ್ಲಿ ಎದ್ದು ಮತ್ತು ಸಾಯಂಕಾಲದಲ್ಲಿ 11 ಸಾರಿ, ಬೆಳಗ್ಗೆ 11 ಸಾರಿ, ಸಾಯಂಕಾಲ 11 ಸಾರಿ ಈ ಒಂದು ಸಣ್ಣ ಮಂತ್ರವನ್ನು ಪಠಣೆ ಮಾಡ್ಕೋಬೇಕು. ಪಠಣೆ ಮಾಡಿಕೊಂಡ ನಂತರ ಈ ರೀತಿ ಯಾರು ಈ ಮಂತ್ರವನ್ನು ಪಠಣೆ ಮಾಡ್ತಾರೆ, ಹೇಳ್ಕೊಳ್ತಾರೆ, ಆ ಒಂದು ವ್ಯಕ್ತಿಗೆ ಯಾವುದೇ ರೀತಿಯ ಅತ್ಯಂತ ಅಂದರೆ ಬಲವಾಗಿರ್ತಕ್ಕಂಥ ಒಂದು ನರ ಘೋಷ ಅಂತ ಏನು ಹೇಳ್ತೀವಿ, ಅಂದರೆ ಕೆಟ್ಟ ದೃಷ್ಟಿಯ ಒಂದು ದೋಷ ಇದ್ದರೂ ಸಹ, ಅಥವಾ ಮುಂದೆ ಆ ರೀತಿಯ ಒಂದು ದೃಷ್ಟಿದೋಷಗಳು ಬಂದರೂ ಸಹ, ಆ ದೃಷ್ಟಿದೋಷಗಳೆಲ್ಲ ಇವರು ಯಾರು ಮಂತ್ರವನ್ನು ಪಾರಾಯಣ ಅಥವಾ ಪಠಣೆ ಮಾಡ್ತಾ ಇರ್ತಾರೆ ಅವರ ಮುಂದೆ ಅದು ಬರೋದಿಲ್ಲ. ಅವೆಲ್ಲ ಆ ದೃಷ್ಟಿದೋಷ ಅಂತಕ್ಕಂಥದ್ದು ಅವರ ಮುಂದೆ ಬರೋದಕ್ಕೆ ಅವಕಾಶಗಳು ಕಮ್ಮಿ ಆಗುತ್ತೆ. ಮತ್ತು ಒಂದು ಜೀವನದಲ್ಲಿ ವಿಜಯ ಮಾರ್ಗ ಅಂದರೆ ಒಳ್ಳೆಯ ವಿಜಯದ ಕಡೆ ಆ ಒಂದು ಮಾರ್ಗ ಅವರಿಗೆ ಹೋಗೋದಕ್ಕೆ ಅವಕಾಶಗಳನ್ನು ಕೊಡುತ್ತೆ ಅಂತೇಳಿ ಹೇಳ್ತೀವಿ. ಹಾಗಾಗಿ ಯಾವುದು ಆ ಮಂತ್ರ, ಯಾವುದು ನಾವು ಪ್ರಾತಃ ಕಾಲದಲ್ಲಿ ಅಥವಾ ಸಾಯಂಕಾಲದಲ್ಲಿ 11 ಬಾರಿ ಆ ಮಂತ್ರವನ್ನು ಪಠಣೆ ಮಾಡಬೇಕು ಅಂದಾಗ ತುಂಬ ಸಣ್ಣದ ಇರ್ತಕ್ಕಂಥ ಒಂದು ಮಂತ್ರ. ಪ್ರತಿಯೊಬ್ಬರಿಗೂ ಯಾರೆಲ್ಲ ದೃಷ್ಟಿದೋಷಗಳಿದೆ, ಅಸೂಯೆ ಪಡ್ತಾ ಇದ್ದಾರೆ, ಅಕ್ಕಪಕ್ಕ ನಮ್ಮ ವ್ಯವಹಾರವನ್ನು ನೋಡಿ ಆಗ್ಬೋದು ಅಥವಾ ವ್ಯಾಪಾರವನ್ನು ನೋಡಿ ಆಗ್ಬೋದು, ಈ ರೀತಿಯ ಸುಂದರವಾಗಿದ್ದಾರೆ, ದಂಪತಿಗಳು ಚೆನ್ನಾಗಿದ್ದಾರೆ ಅಂತ ಈ ಅಸೂಯೆ ಅಂತ ಏನು ಹೇಳ್ತೀವಿ, ಈ ರೀತಿಯ ಯಾರ್ಯಾರೆಲ್ಲ ಆ ಒಂದು ದೋಷಕ್ಕೆ ಒಳಗಾಗಿದ್ದೀರಾ ಪ್ರತಿಯೊಬ್ಬರಿಗೂ ತುಂಬ ಯೂಸ್ಫುಲ್ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಒಂದು ಮಂತ್ರವನ್ನು ಪ್ರತಿನಿತ್ಯ ನೀವು ನಿಮ್ಮ ಮನೆಗಳಲ್ಲಿ ಬೆಳಗ್ಗೆ ಪ್ರಾತಃ ಕಾಲದಲ್ಲಿ 11 ಸಾರಿ, ಸಾಯಂಕಾಲ 11 ಸಾರಿ ಈ ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗಿ ನಿಮಗೆ ಆ ದೃಷ್ಟಿದೋಷದಿಂದ ಉಂಟಾಗತಕ್ಕಂಥ ಒಂದು ನೆಗೆಟಿವ್ ಎನರ್ಜಿ ಅನ್ನೋದು ತುಂಬ ಕಮ್ಮಿಯಾಗಿ ಆ ವೈಬ್ರೇಷನ್ಸ್ ಅಂತ ಏನು ಹೇಳ್ತೀವಿ ಅದು ನಿಮಗೆ ರಕ್ಷಣಾ ಕವಚವಾಗಿ ಕೆಲಸ ಮಾಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಯಾವುದು ಆ ಮಂತ್ರ ಅಂತ ನಾವು ಮುಂದೆ ನೋಡಿದಾಗ, ಅಥರ್ವ ಋಷಿ ಅನುಷ್ಟುಪ್ ಛಂದಃ ಅದೋ ಯತ್ತೇ ಹೃದಿ ಶ್ರಿತಂ ಮನಸ್ಕಂ ಪತಯುಷ್ಣುಕಂ ತತಸ್ಥ ಈರ್ಷ್ಯಾಂ ಮುಂಚಾಮಿ ನಿರ್ಮಾಷಾಣಂ ತೇರಿವ ಅನ್ನೋದು ಈ ಒಂದು ಮಂತ್ರ.
ಅಂದರೆ ಯಾವ ರೀತಿ ಬರುತ್ತೆ ಅಂತೇಳಿ ಇನ್ನೊಂದು ಅಬ್ಸರ್ವ್ ಮಾಡಿ. ಈ ಸಣ್ಣ ಮಂತ್ರವನ್ನು ಉಚ್ಚಾರ ಮಾಡಿ ಆ ಒಂದು ಮಂತ್ರವನ್ನು ನಾವು ಹಾಕ್ತೀರಿ, ಅದನ್ನು ನೀವು ಬರ್ಕೊಳ್ಳಿ. ಅಥರ್ವ ಋಷಿ ಅನುಷ್ಟುಪ್ ಛಂದಃ ಅದೋ ಯತ್ತೇ ಹೃದಯ ಶ್ರಿತಂ ಮನಸ್ಕಂ ಪತಯಿಷ್ಣುಕಂ ತತಸ್ತ ಈರ್ಷ್ಯಾಂ ಮುಂಚಾಮಿ ನಿರುಷ್ಮಾಣಂ ತೇರಿವ ಅಂಥೇಳಿ ಈ ಒಂದು ಮಂತ್ರ. ಈ ಮಂತ್ರವನ್ನು ಎಲ್ಲರೂ ಬರ್ಕೊಳ್ಳಿ. ಯಾರೆಲ್ಲ ಈ ಒಂದು ದೃಷ್ಟಿದೋಷಕ್ಕೆ ಒಳಗಾಗಿದ್ದೀರಾ, ಖಂಡಿತವಾಗಿ ನಿಮಗೆ ಒಳ್ಳೆಯ ರಿಸಲ್ಟ್ ಅಂತೇಳಿ ಪಾಸಿಟಿವ್ ಆಗಿ ಈ ಒಂದು ಮಂತ್ರ ನಿಮಗೆ ಕೊಡುತ್ತೆ ಅಂತೇಳಿ ಭಾವಿಸ್ತೀವಿ. ಹಾಗಾಗಿ ಈ ಮಂತ್ರವನ್ನು ಮನೆಗಳಲ್ಲಿ ನಿತ್ಯ ಬೆಳಗ್ಗೆ ಸಾಯಂಕಾಲ 11 ಬಾರಿ ಹೇಳಿ ಈ ಒಂದು ದೃಷ್ಟಿದೋಷದಿಂದ ಸಂಪೂರ್ಣ ಯಾರೆಲ್ಲ ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೋ ಆ ಕಷ್ಟಗಳಿಂದ ಆಚೆ ಬಂದು ಆ ದೃಷ್ಟಿದೋಷಕ್ಕೆ ಒಂದು ಪರಿಹಾರವನ್ನು ಮಾಡಿಕೊಳ್ಳಿ ಅಂತೇಳಿ ಹೇಳ್ತಾ ಇದ್ದೀನಿ. ನಮಸ್ಕಾರ.